ಮತ್ತೆ ರಶಿ ಅವರೇ, ನಿಮ್ಮ ಅಕ್ಕಂದು ಇದು ಹಳದಿ ಶಾಸ್ತ್ರ ಎಲ್ಲ ಮುಗೀತಾ? ಹಳದಿ ಹಳದಿ ಕೆಂಪು ಹಸಿರು ಪಸರು ಎಲ್ಲ ಮುಗ್ದೈತಾ? ಎಲ್ಲಿ ತೇಜಸ್ ಅವ್ರಲ್ಲಿ?
ತೇಜಸ್ ಅವ್ರನ್ನ ಮನೇಲೆ ಬಿಟ್ಟು ಬಂದಿದ್ದೀನಿ.
ಯಾರು?
ಯಾರು?
ಏ ಅವೆಲ್ಲ ಫ್ರಾಂಕ್ ಮಾ, ಅವೆಲ್ಲ prank. Welcome back to new vlog of my vlog. ನನ್ ಬರ್ತಡೆಗೆ ಅಂತ ಒಂದು ಜೊತೆ ಫ್ರೀ ಆಗಿ ಕೊಡ್ತಾರೆ. Thank you thank you so much. ಏನ್ ರೆಡಿ ಸಮಾಚಾರ? ನೀನ್ ಈ ತರ ಹೊಡಿತಿದ್ಯಲ್ಲಪ್ಪ, ಟಕ್ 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 ಅಂತ. ಡೋಂಗಿ ನನ್ ಮಗನೇ, ನಿನ್ ಬರ್ತಡೆ ಗಿಫ್ಟ್ ಕೊಟ್ಟಿದ್ದಾನೆ, ಮುಸ್ಕ ಗಿಫ್ಟ್ ಕೊಡಲೇ. ಡೋಂಗಿ ಇಲ್ಲ, ಯಾಕಂಗ ಹೀರೋ ತರ ಎಕ್ಸ್ಪ್ರೆಸ್ ಕೊಟ್ಟಿ?
ಕರ್ಬು ಕೊಳಂಬ, ಕರಿ ಕೊಳಂಬ.
ನಮ್ಮ ಮನೇಲಿ ಅಳ್ಬು ಕೊಳಂಬ, ಕಲ್ ಕಳ್ಬು ಕೊಳಂಬ. ಮತ್ತೆ ಗೈಸ್, ಇದು ಎರಡ್ ದಿವಸ ಇಲ್ಲ, ಐದನೇ ತಾರೀಕ್ದು. ಇವತ್ತು ಎಷ್ಟು ವಿಜಯ ಡೇಟು? ಇವತ್ತು ಒಂಬತ್ತು, ಒಂಬತ್ತು ಐದು ಎಂಟು ಒಂಬತ್ತು, ಮೂರು ದಿವಸದ ವ್ಲಾಗು ಕಂಟಿನ್ಯೂಸ್ ಇರುತ್ತೆ ಗೈಸ್. ಅಷ್ಟೇ ನೋಡಿ, ಎಂಜಾಯ್ ಮಾಡಿ. ಲವ್ you ಜಾಸ್ತಿ. ಮೂರು ದಿನದ ವ್ಲಾಗ್ ಆಗಿರುತ್ತೆ ಇದು ಗೈಸ್. ವಿಡಿಯೋನ ಪೂರ್ತಿ ನೋಡಿ, ಎಂಡಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಇರುತ್ತೆ. ಎಂಡಿಂಗ್ ಕಾಮಿಡಿ ಎಲ್ಲ ಮಿಸ್ ಮಾಡ್ಕೊಳ್ಳೋ ಹೋಗ್ಬಿಡಿ, ವಿಡಿಯೋನ ಪೂರ್ತಿ ನೋಡಿ. ಯಾಕ್ರಮ್ಮ ಹಂಗೆ ಟೆನ್ಷನ್ ಅಪ್ಪ, ಯಾಕಂಗ್ ಟೆನ್ಷನ್ ಅಲ್ಲಿ ನೋಡ್ತೀಯ?
ಅಯ್ಯ
ಕೂಲ್ಡ್ ಆಗಿರು ಶಶಿಕಲಾ, ಕೂಲ್ಡ್ ಆಗಿರು. ಬತ್ತೀನಿ ನಾನು, ಹುಷಾರಾಗಿ ಹೋಗಿದ್ವಾ ಅಂತ ಹೇಳಿ ಕಳ್ಸ್ಕೊಡು.
ಅಪ್ಪ, ನಿಂದ ಅಮ್ಮಯ್ಯ ಹೋಗಿದ್ ಬರೋಕಾಯ್ತು.
ಹುಷಾರಾಗಿ ಹೋಗಿದ್ವಾ ನಾನು.
ಹುಷಾರ ಹೋಗಿ, ನಿಧಾನಕ್ಕೆ ಹೋಗಿ. ಫೋನ್ ಎತ್ತಿದ್ರೆ ಮಾತ್ರ, ಫೋನ್ ಯಾರು ಮಾಡಿದ್ರು ಎತ್ಬೇಡ.
ಸರಿ ಆಯ್ತು, ಓಕೆ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಇವತ್ತು ನಾನು ಬೆಂಗಳೂರಿಗೆ ಹೋಯ್ತವನೆ. ನಮ್ಮ ಮಟ್ಲಿ ನಮ್ಮಮ್ಮ ಚಿತ್ರಾನ್ನ ಮಾಡಿದೆ, ಆದ್ರೆ ಆಚೆನೆ ತಿನ್ಕೋಬೇಕು ನಾನು. ಸ್ವಲ್ಪ ಲೇಟ್ ಆಗ್ಬಿಟ್ಟದೆ, ಇವಾಗ ಕಾರ್ ಎತ್ಕೊಬಿಡ್ಬೇಕು ಗೈಸ್. ನಮ್ಮ ಅಮ್ಮನ ತಲೆ ನೋಡ್ರಿ, ಮೇಲೆ ಮೆಣಸಿಕಾಯಿ ಅದೆ, ಚೀಲ ಅಂಡಿ ಒಳಗೆ ಸೂರ್ ಹಾಕಿರೋದು. ಏನೇನ್ ಮಾಡುತ್ತೋ ಯಪ್ಪ. ಅಪ್ಪ, ನೀನ್ ಕೆಲ್ಸಕ್ಕೆ ಹೋಯ್ತದೆ?
ಹೋಯ್ತಾವನಿ ಪೋಸ್ಟ್ ಆಫೀಸ್ಗ ಬಾ ಇಲ್ಲಿ.
ಅಪ್ಪ, ನಿನ್ ಸ್ಕಿನ್ ಎಲ್ಲ ಸನ್ಬರ್ನ್ ಆಗ್ಬಿಟ್ಟದೆ ಕಣಪ್ಪ,
ಆಗ್ಲಿ ಬಾ. ಸನ್ ಬನ್ನು ಅಂದ್ರೆ ಸನ್ ಬನ್ನು ಅಂದ್ರೆ ಗೊತ್ತಾಗಲ್ಲ ನನ್ನ ಕನ್ನಡ.
ನಿನ್ಗೆಲ್ಲ ಕ್ಯೂರ್ ಮಾಡಿಸ್ಬೇಕು. ಸನ್ಬರ್ನ್ ಅಂದ್ರೆ ಬೆಳಿಗಿರೋ ಮಕನ ಕರಿ ಮಾಡ್ಬಿಟ್ಟದೆ ಅಂತ. ನೀನ್ ಬೆಳ್ಳಗಿದ್ಯಾ ಆಕ್ಚುಲಿ, ಆದ್ರೆ ಸನ್ಬರ್ನ್ ಆಗಿ ಕರ್ಗಾಗ್ಬಿಟ್ಟದೆ.
ಹಾಂ
ಯಾರು ಸಬ್ಸ್ಕ್ರೈಬರ್ಸ್ ಅಂತ ಕಮೆಂಟ್ ಹಾಕೋರೆ.
ಹಾಂ ಹೌದಾ?
ನಿಜ ಕಣಪ್ಪ. ಹ್ಞೂ ಗೈಸ್, ನೋಡಿ ನಮ್ಮ ಅಪ್ಪ ಬೆಳಿಯ, ಬಟ್ ಆದ್ರೆ ಸನ್ಬರ್ನ್ ಆಗಿ ಕರಿ ಆಗ್ಬಿಟ್ಟವನೆ.
ಹ್ಞೂ
ಗೈಸ್, ಇವಾಗ ನಮ್ಮ ಅಮ್ಮ ನನ್ನ ಚಪ್ಪಲಿ ಹಾಕೊಂಡದೆ ಎಷ್ಟು ಕೂಳೆ ಹಾಕನ್ಸುತ್ತೆ ನೋಡಿ.
ಯಾಯಿಂದ್ಲ ಬಾಟ್ಲು?
ನೀರ್ ಕುಡಿಯೋ ಬಾಟ್ಲು ಕಣ.
ಯಾವ ನೀನ್ ತಕೊಂಡಿರೋದ?
ಹ್ಮ್ ಏನಮ್ಮ ಚಪ್ಲಿ ತಳ್ಳಮ್ಮ. ಅಯ್ಯೋ
ಬಿಡು, ನೀರು ಬಾಟ್ಲೆಲ್ಲ ಬಿಡು.
ಮತ್ ಇನ್ಯಾವ ಬಾಟ್ಲಮ್ಮ? ಎಣ್ಣೆ ಬಾಟ್ಲಾ? ಅಯ್ಯೋ ನನ್ ತಾಯಿ, ಕುಡಿದ್ ನೋಡು ನೀರು ಕಣಂತೆ ಒಚ್ಚಿ ಬಿಡೋರ. ಗೈಸ್ ಬನ್ನಿ, ಇವಾಗ ಬೆಂಗಳೂರಿಗೆ ಹೋಗುವ. ಗೈಸ್, ನಾನು ಬೆಲ್ವಾಡಿಲಿ ಒಬ್ರನ್ನ ಪಿಕ್ ಮಾಡ್ಬೇಕು, ಹರ್ಷ ಅಂತ. ಆ, ಇಲ್ಲಿ ನೋಡಿ, ನಮ್ಮ ಅಜ್ಜಿ ಮನೆಗಾಣೆ ಹೋಗ್ಬೇಕು, ಅವ್ರ ಮನೆಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ನಮ್ಮ ಮಾವನ ಮನೆ ಕಾಣಿಸ್ತಿದೆ ನೋಡಿ, ಇದು ಅಪ್ಪಿಯವ್ರ ಮನೆ. ಇಲ್ಲಿ ನೋಡಿ ಗೈಸ್, ಇದೇ ಅಪ್ಪಿಯವ್ರ ಹಟ್ಟಿ. ಯಾರವ್ರೆ ಆಚೆ? ಯಾರು ಇಲ್ಲ, ಒಬ್ರು ಇಲ್ಲ. ಹಿಂಗಿಂದಾನೆ ಹೋಗ್ಬೇಕು. ಬ್ರೋ welcome welcome to ನಮ್ ಬ್ಲಾಗ್ ಗೈಸ್.
ಚೆನ್ನಾಗಿದ್ದೀರಾ?
ಇವ್ರು ವರ್ಷ ಅಂತ. ಮನೆ ಕುತ್ಕೊಳ್ಳಿ.
ನಮಸ್ಕಾರ.
ಗೈಸ್, ಇವಾಗ ನಿತ್ಯ ಅವ್ರನ್ನ ಪಿಕ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗ್ಬೇಕು.
ನಮಸ್ಕಾರ.
ಹಾಯ್, ನಮಸ್ತೆ ಅಮ್ಮ. ನಮಸ್ತೆ ಅಮ್ಮ, ಚೆನ್ನಾಗಿದ್ದೀರಾ? ಆರಾಮ? ಓಕೆ ಅಮ್ಮ.
ಡ್ಯೂಟಿಗೆ ಹೋಯ್ತವ್ರೆ.
ಗೈಸ್, ಇವಾಗ ಬೆಳಗಿನ ಜಾವ ತಿಂಡಿ ಮಾಡ್ತಾವ್ನಿ. Welcome back to new vlog of my vlog.
Shit, insult.
Already start ಮಾಡ್ಕೊಂಡ್ ಬಂದಿದ್ದೇವ್ರೆ. ಹಾಯ್ ಹಾಯ್ ರಷ್ಯಾ ಅವ್ರೆ, ಹಾಯ್ ಹಾಯ್ ಹಾಯ್. ಇದು ಎಲ್ಲಿ ನಿಮ್ಮಕ್ಕ?
ನನ್ನ ಮಕ್ಕಳು ಕಾಣಿಸ್ತಾ ಇಲ್ಲ ಇಲ್ಲಿ.
ಎಲ್ಲಿ ಎಲ್ಲಿ?
ಕೆಳಗಡೆ ನೋಡಿ ಸ್ವಲ್ಪ.
ಓ ಅಯ್ಯೋ, ಇಲ್ಲೇ ಇದೀರಾ. ಹಾಯ್ ಸಂಧ್ಯಾ ಅವ್ರೆ, welcome welcome back to Sandhya vlog.
ಹೋಗಲ್ಲ ನೋಡ್ತೀನಿ ನನ್ ಮಗನೇ ಹೋಗಲ್ಲ.
ಏ Sharath Kannadiga, ಏ Sharath Kannadiga ವ್ಲಾಗ್ಸ್ಗೆ ಇವರೆಲ್ಲ ಬೇಕಾ ನಮ್ಮ ವ್ಲಾಗ್ಸ್ಗೆ? ಬೇಡ ಬಿಡಿ, ರಸಿ ಒಬ್ರಿದ್ರೆ ಸಾಕು.
ಕಾಣಿಸ್ತಾ ಇಲ್ಲ ಕಣ್ಣಿಗೆ.
ಸಂಧ್ಯಾ ಅವರೇ ಹಾಯ್, welcome. ಚೆನ್ನಾಗಿದ್ದೀರಾ?
ಪರವಾಗಿಲ್ಲ.
ಇದೆಲ್ಲ ಕಟ್ ಮಾಡಾಕ್ತೀನಿ, ಇದೆಲ್ಲ ಕಟ್ ಮಾಡಾಕ್ತೀನಿ, ಇದೆಲ್ಲ ಡಬ್ಬು. ಮತ್ತೆ ರಶಿ ಅವರೇ, ನಿಮ್ಮ ಅಕ್ಕಂದು ಇದು ಹಳದಿ ಶಾಸ್ತ್ರ ಎಲ್ಲ ಮುಗೀತಾ? ಹಳದಿ ಹಳದಿ ಕೆಂಪು ಹಸಿರು ಪಸ್ರು ಎಲ್ಲ ಮುಗ್ದೈತಾ? ಸಣ್ಣ ಬಿಟ್ಟಿದ್ದೀರಾ ಸಂಧ್ಯಾ ಅವರೇ?
ನೀನು
ಸೀರೆ ಸೀರೆ ಸಕ್ ಸಣ್ಣ ಬಿಟ್ಟಿದ್ದೀರಾ?
ನಿನ್ ಕತೆ ಏನ್ಲ?
ಯಾಕೆ ನನ್ ಕತೆ ಏನು? ನನ್ ನಂದ್ ಯಾವಾಗ?
ಒಪ್ಕೊಂಡ್ರಾ?
ಯಾರು?
ಯಾರು?
ಏ ಅವೆಲ್ಲ ಫ್ರಾಂಕ್ ಮಾ, ಅವೆಲ್ಲ ಫ್ರಾಂಕ್. ಅಯ್ಯೋ ಫ್ರಾಂಕ್.
ಕಟ್ ಮಾಡ್ತಾನ ಅವನು.
ಏ ಇಲ್ಲ, ಹಂಗಿಂಗೆ ಆಗ್ತೀವಿ, ಹೆಂಗ್ ಹೆಂಗ್ ಇರ್ತದೆ ಹಂಗಂಗೆ ಆಗ್ತೀವಿ. ಗೈಸ್ ಇಲ್ಲಿ ನೋಡಿ ಗೈಸ್, ನನ್ನ ವಿಡಿಯೋಗೆ ದೊಡ್ಡ ದೊಡ್ಡ ಮನ್ಸರು ಬಂದ್ಬಿಟ್ಟವ್ರೆ. ದೊಡ್ಡ ದೊಡ್ಡ ಮನ್ಸರು ಯಾ ಹ್ಮ್ ದೊಡ್ಡ ದೊಡ್ಡ ವ್ಲಾಗರ್ಸ್ ವ್ಲಾಗರ್ಸ್ ಮೀಟ್ ಅಲ್ಲಿ. They both vloggers, we both. ಎಲ್ಲಿ ತೇಜಸ್ ಅವ್ರಲ್ಲಿ?
ತೇಜಸ್ ಅವ್ರನ್ನ ಮನೇಲೆ ಬಿಟ್ಟು ಬಂದಿದ್ದೀನಿ.
ಓ ನೀವು ಮಾತಾಡೋದು ಮಾಲ್ಡೀವ್ಸ್. ಅಜ್ಜಿ ತಾತನ್ ಮಾಲ್ಡೀವ್ಸ್ಗೆ ಏನಾದ್ರು ಕಳ್ಸಿದ್ರೆ ಹೆಂಗೆ? ಏ ಅಲ್ಲ, ಅಯ್ಯ ಒಂದ್ ಹನಿಮೂನ್ಗಾದ್ರೂ ಕಳ್ಸ್ರಿ, ನಿಜ ಚೆನ್ನಾಗಿರ್ತದೆ. ಸೀರಿಯಸ್ ಆಗಿ ಅಜ್ಜಿ ತಾತನ ಹನಿಮೂನ್ ಕಳ್ಸಿ, ನಿಜ ಸಕ್ಕದಾಗಿರ್ತದೆ ಸಂಧ್ಯವ್ರೆ. ಸೀರಿಯಸ್ ಆಗಿ. ಮೆಹಂದಿ ಎಲ್ಲ ಹಾಕಬಿಟ್ಟಿದ್ದೀರಾ? ಓ ಮೆಹಂದಿ ಶಾಸ್ತ್ರದ್ದು, ಹಳದಿ ಶಾಸ್ತ್ರ ಮುಗೀತಾ?
ಆಯ್ತಲ್ಲ,
ಇನ್ಯಾವ್ದು?
ಎಲ್ಲ ಮುಗೀತ್ಲಾ? ಅಪ್ಲೋಡ್ ಆಗುತ್ತೆ ಗೈಸ್, ಎಲ್ರು ಸಂಧ್ಯಾ ವ್ಲಾಗ್ಸ್ ನ ನೋಡ್ಬಿಡಿ ಆಯ್ತಾ?
ಆಯ್, ನೋಡಿ ಗೈಸ್, ಸಂಧ್ಯಾ ವ್ಲಾಗ್ಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಂದು ಹೊಸ ಹೇಳಮ್ಮ, ವಾ ನಾನ್ ಮಾತ್ರ ಹೇಳ್ಬಿಡ್ಬೇಕು.
ನಮ್ Sharath Kannadiga ವ್ಲಾಗ್ಸ್ ನ ನೋಡಿ ಸಪೋರ್ಟ್ ಮಾಡಿ ಗೈಸ್.
ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಅಪ್ಪಿ ಫ್ಯಾನ್ಸ್ ಅಂತ. ಯಾ Teju fans. Guys, creator meetup ಎಲ್ಲ ಮುಗೀತು. ಇವಾಗ ಹೊರಡುವ ಸಮಯ, ಬೀಳ್ಕೊಡುಗೆ ಮಾಡುವ ಸಮಯ. Bro tata, bye bye bro. Meet ಮಾಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸಂಧ್ಯಾ ಅವರೇ ಟಾಟಾ, ಬಾಯ್ ಬಾಯ್. ರಷ್ಯಾ ಅವರೇ bye bye. Oh bye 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 tata. ಹುಷಾರಾಗಿ ಓಡ್ಸಮ್ಮ, ಮತ್ತೆ ಬಿದ್ದಿದ್ಬಿಟ್ಟೆ ಆಮೇಲೆ. ಟೇಕ್ ಕೇರ್, ಹುಷಾರು.
Sharath ಅವ್ರದ್ದು ಏ ನಾವ್ ಹೇಳಿದ್ಮೇಲೆ ಏನೋ ಇವಾಗ ವಿಶ್ಮಿ ಅಂತ ನಾವೇ ಫಸ್ಟ್ ಹೇಳಿದ್ದು.
Vishmi, tomorrow my birthday. Okay,
so Sharath ಅವ್ರದ್ದು ನಾಳೆ birthday, advance happy birthday.
thank you thank you guys. Sandhya ಅವ್ರದ್ದು ಅಷ್ಟೇ ಹತ್ತನೇ ತಾರೀಕು ಹುಟ್ಟುಹಬ್ಬ. ಹುಟ್ಟಿದ ತಪ್ಪಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಹತ್ತನೇ ತಾರೀಕು ಹುಟ್ಟವ್ರು ಇವರು. ನಾನು ಹುಟ್ಟಿದ್ ಮೂರು ದಿವಸ ಆದ್ಮೇಲೆ ಹುಟ್ಟಿರೋದು.
ನಾನು ನಾನು ಹುಟ್ಟೋ ಮೂರ್ ದಿನ ಮುಂಚೆ ಯಾಕೋ ಹುಟ್ಟೆ?
ಏನ್ ಏನಕ್ಕೆ ಹುಟ್ಟೆ ನೀನು? ಸ್ವಲ್ಪ ಬೇಗ ಹುಟ್ಟಕ್ಕೆ ಏನಾಗಿತ್ತು?
ವ್ಲಾಗರ್ಸ್ ಇದ್ರೆ ಈ ಫೋನ್ ಇರುತ್ತೆ.
ಗೈಸ್, ಅವರು ಎಲ್ಲಾರು ಹೊರಟ್ರು. ಇವಾಗ ನೋಡಿ ಮಳೆ ಯಾವ ರೇಂಜ್ ಬರ್ತದೆ ಅಂದ್ರೆ ಬೆಂಗಳೂರಲ್ಲಿ, ಯಪ್ಪ ಶಿವನೇ. ಗೈಸ್, ಇವಾಗ ಮದ್ದೂರ್ ಸಾಕ್ನ ಮತ್ತೆ ಮದ್ದೂರ್ ಬಿರಿಯಾನಿ ತಿಂತಾನೆ. ಗೈಸ್, ಊಟ ಎಲ್ಲ ಮುಗೀತು, ಇವಾಗ ಅಟ್ಟಿಗೆ ಹೋಗೋ ಸಮಯ. ಬನ್ನಿ ನಮ್ಮ ಮನೆಗೆ ಹೋಗೋ. ಗೈಸ್, ಹಂಗೆ ಬೆಂಗಳೂರಿಂದ ಬರ್ತಾ ಇಲ್ಲಿ ಒಂದು ಬಟ್ಟೆ ಅಂಗಡಿಗೆ ಬಂದಿದ್ದೆ, ಮೈಸೂರಲ್ಲಿ ಹೆರಿಟೇಜ್ ಔಟ್ಫಿಟ್ ಅಂತ. ಇಲ್ಲಿಂದ ತಿರ್ಗಾ ಒಂದ್ ಎರಡು ಜೊತೆ ಬಟ್ಟೆ ಎತ್ಕೊಂಡು ನಾಳೆ ಬರ್ತಡೆಗೆ ಇನ್ನೊಂದ್ ಎರಡು ಜೊತೆ ಬಟ್ಟೆ ತಗೊಳಕ್ಕೆ ಅಂತ ಈ ಅಂಗಡಿಗೆ ಬಂದಿದ್ದೆ ಗೈಸ್. ಗೈಸ್, ಬಟ್ಟೆ ಅಂಗಡಿಯವರು ನನ್ನ ವಿಡಿಯೋಸ್ ಎಲ್ಲ ನೋಡ್ತಾರಂತೆ. ಎಲ್ಲಿ ನೋಡ್ರಿ ಇವರೆಲ್ಲ. ಹಾಯ್ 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 ಹಾಯ್. ನನ್ನ ಬರ್ತಡೆಗೆ ಅಂತ ಒಂದು ಜೊತೆ ಫ್ರೀಯಾಗಿ ಕೊಡ್ತಾರೆ. Thank you thank you so much
ಹ್ಮ್ ಇದೇ ಪ್ಯಾಂಟ್ ಅಲ್ವಾ?
ಬರ್ಡೇಗೆ ನಮ್ ಕಡೆಯಿಂದ ಗಿಫ್ಟ್.
ಇದೇ ಸೈಜ್ ಪ್ಯಾಂಟ್ ಅಲ್ವಾ?
thank you thank you so much ಅಕ್ಕ.
ನಮ್ ಕಡೆಯಿಂದ ಬರ್ಡೇಗೆ.
Thank you thank you thank you guys. ಇದು ಅಂಗಡಿ ಕಡೆಯಿಂದ ಕೊಡ್ತಾರೆ ಅಂದ್ರೆ thank you thank you
happy birthday ಹೇಳು.
Happy birthday sir.
thank you thank you thank you thank you thank you so much bro. Guys, ಇವರು ಬೇಡ ಅಂದ್ರೂ ವಿಜಿಗೆ ಮತ್ತೆ ನಮ್ಮ ಅಣ್ಣಂಗೆ ಜಿನ್ನಳಿಗೆ ಮೂರು ಜನಕ್ಕೆ ಕೊಟ್ಬಿಟ್ರು.
ಮಿಸಸ್ ಇದ್ದಾರೆ.
ತುಂಬಾ ಖುಷಿ ಆಯ್ತು ಅಕ್ಕ. Thank you thank you thank you so much. Bye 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 bye. Thank you thank you thank you thank you thank you so much.
Asha Sindhu ಅನ್ನೋದು ನಮ್ಮ
ಹಾ, ಆಶಾ ಸಿಂಧು ಅವರು. ಓಕೆ, ಮನೆಗಾದ್ರೂ ಬಂದು ಹೋಗ್ಬೋದಾಗಿತ್ತಲ್ಲ ನೀವು. ನೆಕ್ಸ್ಟ್ ಟೈಮ್ ಬರ್ಬೇಕು ಅಕ್ಕ, ನೀವು ಬರ್ಲೇಬೇಕು ನೆಕ್ಸ್ಟ್ ಟೈಮ್, ಮಿಸ್ ಮಾಡೋದು ಖಂಡಿತ. Okay okay okay, bye bye. Thank you thank you thank you.
Pampas Hosahalli ಅಂತಂದ್ರೆ ಎಲ್ಲರಿಗೂ ಆಗುತ್ತೆ.
Okay, thank you thank you ಅಕ್ಕ, thank you. Hi ಚಿನ್ನ ಮಗಳೇ. ಗೈಸ್, ನಾನು ಹಿಂಗೆ ಯಾರು ನೋಡಿದೆ ನಮ್ಮಮ್ಮ ಓಡ್ ಬಂದ್ಬಿಡ್ತು. ಅಮ್ಮನ ಪ್ರೀತಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ ಗೈಸ್. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಐವತ್ತು ನಿಮಿಷ. ನನ್ನ ಬರ್ತಡೇ ಹಿಂದಿನ ದಿವಸ ಇಷ್ಟೊತ್ತು ಗಟ್ಟಿಗೆ ಬಂದವನೇ. ಆಮೇಲೆ ಗೈಸ್, ನಾನು ಇನ್ನೊಂದು ಹೇಳಿದ್ನಲ್ಲ, ಆ ಮೂರ್ ಸಾವಿರದ ಮೂವತ್ತಿತ್ತು ನಾನು ಫುಲ್ ಟ್ಯಾಂಕ್ ಮಾಡಿಸಿದಾಗ. ಇವಾಗ ಆ ಎಂಟ್ನೂರ ಒಂದ್ ಅರವತ್ತಷ್ಟು ಓಡೋದೆ. ಅದು ಏನಕ್ಕೆ ಇಷ್ಟೊಂದು ಓಡಿರೋದು ಅಂದ್ರೆ, ನಾನು ಬೆಂಗಳೂರಿಗೆ ಎರಡ್ ಸತಿ ಹೋಗಿದ್ದು ಒಂದು ಈ ಫುಲ್ ಟ್ಯಾಂಕ್ ಅಲ್ಲಿ. ಆ ಅಂದ್ರೆ ಬೆಂಗಳೂರು ಹೈವೇ ಅಲ್ವಾ, ಅದಕ್ಕೆ ಸ್ವಲ್ಪ ಮೈಲೇಜ್ ಜಾಸ್ತಿ ಕೊಟ್ಟದೆ ಅಷ್ಟೇ.
A few moments later.
ಏನಪ್ಪ ಡೊಂಗಿ ಮಾತ ಸಮಾಚಾರ?
ಯಾವ
ತಗೋ ನನ್ ಕಡೆಯಿಂದ ನನ್ ಬರ್ತಡೆಗೆ ನಿನಗೆ ಗಿಫ್ಟು.
ಅಕ್ಕ ಏನ್ ಎಲ್ಲ ಡೊಂಗಿ ಮಕ್ಕಳು ಮುಟ್ಬಿಡ ಎಲ್ಲಾರು.
ಚೆನ್ನಾಗಿದ್ದಾ? ಯಾವ್ದೋ ಖಾಲಿ ಸೆಲ್ಸ್ ನನ್ ಕೊಟ್ಟವನ
ಯಾವ್ದ ಯಾವ್ದೋ ಫುಟ್ಪಾತಲ್ಲಿ ಮಡಗಿರ ನೂರು ನೂರ ಎಂಟು ರೂಪಾಯಿ.
ನನ್ನ ಮಗನೇ, ಯಾರೋ ಸಬ್ಸ್ಕ್ರೈಬರು ನಿಂಗೆ ಅಂತ ಕೊಟ್ಟಿದ್ದು ಕಣ.
ಯಾರ
ಸೀರಿಯಸ್ ಆಗಿ ಒಬ್ರ ಅಕ್ಕ ಕೊಟ್ಟಿದ್ದು.
ಕಾಲ
ನಂಗು ನಿಮ್ಗೊಂದು, ಜಿನಳಿಗೊಂದು, ಸಸಾಂಗೊಂದು, ಮೂರ್ ಜನಕ್ಕೂ ಒಂದೊಂದು ಅಂತ ಕೊಟ್ಟವ್ರೆ.
ಪ್ರಾಮಿಸ್ ಆಗಿ.
ನನ್ನ ಅಣ್ಗುವೆ thanks ಹೇಳ್ಬಿಡು ಅಕ್ಕ ಸಾನಕ್ಕಂಗೆ. ಹ್ಞೂ ಕಣ, ನನ್ನ ಅಣ್ಗುವೆ ಎಲ್ಲ ತಾನೇ ನಿನ್ ಸೈಜು?
ಹ್ಮ್ ಎಲ್ಲು
ಹ್ಮ್ ಆಯ್ತದೆ ತಾನೇ?
ಹ್ಮ್ ಆಯ್ತು.
ಚಂದಾಗಿದ್ದಾ?
ಹ್ಮ್ ಅವ್ರ ನೇಮು ಅಕ್ಕ ಸಹನಕ್ಕ, ತುಂಬಾ thanks ಕಳ್ಸಿರೋದಕ್ಕೆ.
thanks ಹೇಳ್ಬಿಡಂಬುದಾವೇ ಸಹನಕ ಅಂತ. ಗೈಸ್, ಸ್ಲೋಪರ್ ನನ್ನ ಮಕ್ಳು ಇವಾಗ ನಿನ್ನೆ ಬರ್ತಡೆ ಆಗದೆ ಇವತ್ತು ಕೇಕ್ ತಗೊಬಂದಾರೆ.
ಅಯ್ಯೋ ಅಯ್ಯೋ ಲೇ ಲೇ ಡೋಂಗಿ ನನ್ನ ಮಗನೇ ಉಳ್ಳಳ್ಳಿ.
ಇನ್ನು ಪಟಾಕಿ ಪಟಾಕಿ ಹಚ್ಚಿಲ್ಲ ಕಣ ಇನ್ನುವೇ.
ಲೇ ಡೋಂಗೆ ಲೋ ಪಟಾಕಿ ಪಟಾಕಿ ಎಲ್ಲ ತಂದು ಬಿಟ್ಟಿದಾರಲ್ಲ.
ಪಟಾಕಿ ಸರ್ಕಟ ಹೊಡಿತಾವ ನೋಡು ಹೆಂಗೆ.
ಲೇ ನನ್ನ ಮಗನೇ, ಲೇ ಏನ್ರಲ್ಲ ಅಲ್ಲ ಅವ್ವ ಮಗ್ಳು ಹಿಂಗ ಯಾಪಾ ಗುಡ್ರ ಸಮಾಚಾರ?
ಲೋ ಥೋ ಹೇ ಏನ್ ಪಾಸ್ ಐತಾರ.
ಏ ಯಾ ಸಮಾಚಾರ? ಲೇ ಅಧ್ಯಕ್ಷರ ನಮಸ್ಕಾರ.
ಎಲ್ಲ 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 ಯಾರನ್ನಾರ ಕೈ ಹೋದ ನಿನ್ ಕೈ ಕದ್ದಲ.
ಅಣ್ಣ ಎಲ್ಲಣ್ಣ ಎರಡ್ ನಿಮಿಷಕ್ಕೆ ಬಂದಲ್ಲಣ್ಣ.
ಅಯ್ಯೋ ಕತೆ, ನೀನ್ ಬಂದ್ಬಿಟ್ಟಿದೆ ಅದಕ್ಕೆ ಊಟ ಮಾಡೋ ಎದ್ದು ಎದುರ್ಸ್ಕೊಳ.
ಏ ಡೋಂಗಿ ನನ್ ಮಗನೇ, ನಿನ್ ಬರ್ತಡೆ ಗಿಫ್ಟ್ ಕೊಟ್ಟಿದ್ದಾನೆ, ಮುಸ್ಕ ಗಿಫ್ಟ್ ಕೊಡಲೇ.
ಗಿಫ್ಟ್ ಅಯ್ಯ ಅದು ಡೈಮಂಡ್ ಡೈಮಂಡ್ ರೆಡಿ ಮಾಡ್ತೀನಿ.
ಲೇ ಥೂ
ಇಲ್ಲ, ನಾನೇ ಒಂದ್ ದೊಡ್ಡ ಗಿಫ್ಟ್ ಕಣ, ನನಗಿಂತ ಬೇಕಲ್ಲ ಗಿಫ್ಟ್ ನಿಂಗೆ.
ಏ ಏ ಒಂದ್ ಕೇಕ್ ಯಾವ ಕೇಕ್ ತಿನ್ಸಲ್ಲ ನನ್ ಮಗನೇ.
ಇರು, ನಾನು ನನ್ ಮಗನ್ ಗಿಫ್ಟ್ ನನ್ ಮಗನ್ ಗಿಫ್ಟ್ ಕೊಟ್ಟಿಲ್ವಾ?
ಈಗ ಈ ಸಲ ಲೋಪರ್ ನನ್ ಮಗ ಟಿ ವಿ ಎಸ್ ಮೇಲೆ ಕೇಕ್ ಕಟ್ ಮಾಡ್ಸಕ್ಕೆ ಟಿ ವಿ ಎಸ್ ತಗೋಯ್ತಾ ಜ್ವರ ಕಿಸ್ಲಾ
ಜುಲಮ್ಮ ಜುಲಮ್ಮ ಟಿವಿ ಎಸ್ ಕರೀತಾನ.
ಜೊಲ್ಲ ಟಿ ವಿ ಎಸ್ ಕದಿತ ನೋಡಮ್ಮ. ಇರ್ಲ ಬಂದ್ಗಿನ್ಬಿಟ್ಟದ ಮೇಲೆ
ಟೇಬಲ್ ತರ್ಬೇಕಾಯ್ತು.
ಡೊಂಗೆ ಈ ಸೂನರ್ ಎಲ್ಲ ತಂದ್ಬಿಟ್ಟವ್ರೆ.
ಹತ್ತು ಕೆಜಿ.
ನಿನ್ನೆ ಬರ್ತಡೇ ಆಗಿರೋದು, ಇವತ್ ಸೆಲೆಬ್ರೇಟ್ ಮಾಡ್ತಾರ ಡೊಂಗಿ ವಿಜಿಗೆ.
ನಾ ಹೇಳ್ದೆ ಇವ್ರು ಕರ್ಕೊಂಗ ಮೈಸೂರು
ಅವ್ವ ಆಗಿ ನೀನ್ ಹೊಡಿದಂತೆ ಪರ ಪರಗಂಡಸ್ರಿಗೆ ಇನ್ನೊಳ್ಳ ಕುಂಟೆ ಹೆಂಗ್ ಆಡ್ತಿದ್ದಾನ. ಹ್ಯಾಪಿ ಬರ್ತಡೇ ಕನ್ನಡಿಗ ಅಂತ ಬರ್ಸಾರ.
ಬರ್ತಡೆ Kannadiga, Sharath Kannadiga ಅದು ಇಲ್ಲ.
ಅಯ್ಯ ಓ
ಇಲ್ಲ, ಅಯ್ಯೋ,
ಅಣ್ಣ ಪೇಟಿ ಇರೋಣ, ಯಾರೋ ಪೇಟಿ ತರ್ತೀನಿ.
ಈ ತರ ಅವಮಾನ ಒಂದೊಂದು ಹುಂಚೆ ಅವಮಾನ ಬೈ. ಶರತ್ ತಿಕ್ತೆಲ್ಲ ಬೆಂಕಿ ಬಿಡ್ತೀವಲ್ಲ ಬುಳ್ಳ.
ಹ್ಯಾಪಿ ಬರ್ತ್ಡೇ
ನಮ್ಮ ಅಣ್ಣನ ಹೆಸರೇ ವೆಂಕಿ, ಚಿಕ್ಕದಲ್ಲಿ ಬಿಡ್ದೆ.
ಏಯ್ ಜನಗಳ ಮನೆ ನಿಮ್ ಬರ್ತಾರೆ ಜನಗಳ ಮನೆ ನವ.
ಜನಗಣ.
ಜನ
ಐ ಮುಖಳ ಐ, ಅದು ರಾಷ್ಟ್ರಗೀತೆ.
ವಿಜಿನ ತಪ್ಕೊಂಡಿದ್ದೆ ತಪ್ಕೊಂಡಿದ್ದು ಅಲ್ಲ.
ಅವನ ಶ್ರೀರಾಮದ ಶಾಪ.
ಅಯ್ಯೋ ಏ ಅಯ್ಯೋ ಡೊಂಗಿ.
To you Kariya.
ಬಾಯ್ ಸಿಗಿಸ್ಕಲ್ಲ, ಬಾಯ ಬಾಯ್ ಸಿಗಿಸ್ಕಲ್ಲ, ಸಿಗಿಸ್ಕಲ್ಲ ಬಾಯ್ಗ.
I ಬಿಡ.
ಬೆಂಕಿ ಚಿಕ್ಕಲ್ ಬಿಡ್ತಾನೆ, ಬೆಂಕಿ ಹಾಕ್ಬಿಡಿ ಅಂದ್ರೆ.
ಗೈಸ್, ಕೇಕ್ ಎಲ್ಲ ಕಟ್ ಮಾಡಾಯ್ತು. ನಾನು ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದವ್ರು ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದ. ಸಾರಿ ಸಾರಿ.
ಚಿನ್ನು ಚಿನ್ನು
ನೈನ್ ಚಿನ್ನಲೇ ಡೊಂಗಿ ಥೂ ಡೊಂಗಿ. ಐ ಅಪ್ಪಂಗೆ ಅವಂಗ್ ಮರ್ಯಾದೆ ಕೊಡ್ದಾರ, ಅಪ್ಪಂಗಾರ ಮರ್ಯಾದೆ ಕೊಳ್ಳ.
ನಾವು ಡ್ಯಾಡಿ ನೋಡ ಯಾರು ಚೇಚಾಗ್ಬಿಡ್ತೀನಿ.
ಡ್ಯಾಡಿ ಬಗ್ಗೆ ಮಾತಾಡಿದ್ರೆ ಬಾಳೆ ಹಾಕ್ಬಿಡ್ತಾನೆ ಹಂಗೆ.
ಸೊ ಮನಿಕ ಹೋಗಪ್ಪ ನೀನು ಹೆಂಡತಿ.
ಬಾಳ ಒಳ್ಳೆ ಹೆಂಗ್ ಹೊಡ್ದಿದ್ವಿ ನಾವು.
ಏನಂತ ಒಕ್ಕನ ಕಳಿಸ್ತಾರೋ ಅದು ಏನಂತ ಗಾಡಿ.
ಹದ್ನಾರು ಇರ್ತೀವಿ, ಹದ್ನಾರು ಟೆನ್ಷನ್ ಅಲ್ಲಿ ಇರ್ತೀವಿ ನಾವು. ಕೆಲ್ಸ ಪಲ್ಸ ಎಲ್ಲ ಮಾಡ್ಕೊ ಬೆಳಗ್ಗೆ ಸಂಜೆ ಗಂಟ ಇಬ್ರು ನೆಮ್ಮದಿಯಾಗಿ ಬಂದ್ ಮನಿ ಕಡ್ರೆ ನಿನ್ ಮಗ ಅದವನು ನೆಮ್ಮದಿ ಕೊಡ್ದಂತೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅವನ. ಏನ್ ಅಪ್ಪ ಅಲ್ಲ, ನಿಮ್ ದೊಡ್ಡಪ್ಪ ಮಾತಾಡ್ಸ್ಲಾ? ದೊಡ್ಡಪ್ಪ ದೊಡ್ಡಪ್ಪ ದೊಡ್ಡಪ್ಪ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಏನಾಗಿದ್ದ ನಿನ್ಗ? ಇದೇ ಟಾರ್ಚರ್ ಈ ಲೆವೆಲ್ಗೆಲ್ಲ ಟಾರ್ಚರ್ ಕೊಡ್ಬೇಡಕಳ.
ನನ್ಗೆ ಸೀರಿಯಸ್ ಆಗಿ ಏನಾದ್ರು ಬೇಜಾರೈತೆ ಅನ್ಕೋ, ನಿನ್ ಮಕ್ಕಳು ನೋಡಿದ್ರೆ ಸಾಕು ನೀವು ಬಂದ್ಬಿಡ್ತಾಗಲ್ಲ. ಜಿನಲೆ ನಿನ್ ಇಲ್ಲ, ಯಾಕಂಗ ಹೀರೋ ತರ ಎಕ್ಸ್ಪ್ರೆಸ್ ಆಗ್ಬಿಟ್ಟಿ
ಜಿನ್ನಲಿ ಅಂದ್ರೆ ಹ್ಞೂ ಅಂದ.
ಮಗನೇ? ಇಲ್ಲ ಅಪ್ಪ ಅನ್ನೋದು
ಅವೆಲ್ಲ
ಇಲ್ಲ, ಅಮ್ಮ.
ಇಲ್ಲ, ಹೆಂಗೆ ಸ್ವಲ್ಪ ಅವೇ ಅವೇ ಅಂತಾನು.
ಅವಯ್ಯ ಅವಯ್ಯ
ಅವೇ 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 ಅಪ್ಪ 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 ಅಪ್ಪ. ದೊಡ್ಡಪ್ಪ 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 ದಾಸ ಕೊಡು ದೊಡ್ಡಪ್ಪ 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 ನೋಡ್ರಪ್ಪ.
ದೊಡ್ಡಪ್ಪ ದೊಡ್ಡಪ್ಪ. ಇಲ್ಲ, ನನ್ನ ಮಗನೇ.
ಹಾ, ಬಿಳಿ ಬೆಲ್ಟು ಕಳ ದೊಡ್ಡದಾಗಿ ತಗೊಂಡ್ರ ಅದೊಂದು ದುಡ್ಡು ಕೊಟ್ಬಿಟ್ಟು ಇಷ್ಟಕ್ಕೆ ಮಾತ್ರ ಬೆಳಿ ಬೆಲ್ಟು.
ಗೈಸ್, ಎಲ್ಲಾರ್ಗೂ ಬೆಳಗಿನ ಶುಭೋದಯ. ಇಲ್ಲಿ ನನ್ನ ಕಾರ್ ಡ್ಯಾಮೇಜ್ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ಇವಾಗ ಇದನ್ನ ಸರ್ವಿಸ್ ಬಿಡಬೇಕು. ನಮ್ಮ ಸಂಜು ಗಾಡಿ ಎತ್ಕೊಬತ್ತಾನೆ.
ಬಡಕಿದ್ರೆ ಆಯ್ತವ ಕಣ್ತವ.
ಗೈಸ್, ಇಲ್ಲಿ ನಮ್ಮ ಊರಲ್ಲಿರೋ ಐಕ್ಳುಗಳನ್ನೆಲ್ಲ ತುಂಬ್ಕೊ ಹೋಯ್ತವನೆ ಕಾರ್ಗೆ. ಐಕ್ಲ ಹೊರಡವಾ, ಬಾಯ್ ಬಾಯ್ ಮಗ, ಎಲ್ಲ ಹುಷಾರ್ ಕಣ್ರ, ಹುಷಾರ್, ಚೆನ್ನಾಗ್ ಹೋದ್ರಿ, ಬಾಯ್ ಬಾಯ್. ಎಲ್ರು ಎಲ್ರು ಚೆನ್ನಾಗಿದ್ದೀರಾ? ಏನ್ ಓದ್ತಿದ್ದೀರಾ? ಓಕೆ, ಚೆನ್ನಾಗ್ ಓದಿ, bye bye, thank you, bye ಮಗ, bye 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 bye. Guys, insurance ಫಾರ್ಮ್ಗೆ ಸೈನ್ ಹಾಕ್ಸ್ಕೋಬೇಕಿತ್ತು, ಅದಕ್ಕೆ ನಮ್ಮ ಅಪ್ಪನ ಆಫೀಸ್ದಾಗ ಬಂದಿದ್ದೆ. ಗೈಸ್, ಅಲ್ಲಿ ನಮ್ಮ ಅಪ್ಪ ಕೆಲಸ ಮಾಡ್ತಾ. ಏನ್ ರೆಡಿ ಸಮಾಚಾರ?
ಅವೆಲ್ಲ
ನೀನ್ ಈ ತರ ಹೊಡಿತಿದ್ದೀರಪ್ಪ, ಟಕ್ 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 ಅಂತ. ಗೈಸ್, ನಮ್ಮ ಅಪ್ಪನ ಸೈನ ಯಾವನ್ ಕೈಲಾರು ಕಾಪಿ ಮಾಡಕ್ಕಾಯ್ತದ? ಕಮೆಂಟ್ ಮಾಡಿ. ಗೈಸ್, ಎಕ್ಸ್ ಯು ವಿ ಶೋರೂಮ್ ತಗ ಬಂದಿದೆ. ಇಲ್ಲಿ ನೋಡ್ರಿ, ಇವಾಗ ನಮ್ಮ ಗಾಡಿನ ಬಿಟ್ಬಿಟ್ಟು ನಾನು ಇವನ್ ಜೊತೆ ಬೈಕಲ್ಲಿ ಕಾಲೇಜ್ಗೆ ಹೋಗ್ಬೇಕು. ಸರ್, ವೆಹಿಕಲ್ ಕೊಡೋದು ಯಾವತ್ತು?
ಯಾವುದು?
ಇದು ನಮ್ದು.
ನಿಮ್ಮದು ಸರ್ವೆ ಆಗಬೇಕು. ಇವಾಗ ಸರ್ವೆ ಆಗುತ್ತೆ.
ಹಾ ಹಾ
ಸರ್ವೆ ಅಪ್ರೂವಲ್ ಹೇಳ್ತಾರೆ ನಿಮಗೆ. ಫೋನ್ ಮಾಡ್ತಾನೆ ವೆರಿಫಿಕೇಶನ್ಗೆ.
ಓಕೆ,
ಅವ್ರು ಕಾಲ್ ಮಾಡಿ ಎಲ್ಲ ಆದ್ಮೇಲೆ ಅಪ್ರೂವಲ್ ಕೊಡ್ತಾರೆ.
ಸ್ಯಾಟರ್ಡೆ ಆಯ್ತದ ಕೊಡೋದು? ಶನಿವಾರದಷ್ಟರಲ್ಲಿ ಕೊಟ್ಬಿಡ್ತೀರಲ್ಲ. ಗೈಸ್, ಇವಾಗ ಕಾಲೇಜ್ಗೆ ಹೋಗಿ ಕ್ಲಾಸ್ ಅಟೆಂಡ್ ಮಾಡಬೇಕು. ಗೈಸ್, ನಮ್ ಕರ್ಗಿನ ಮುಟ್ಟೆ ಎಷ್ಟೊಂದು ದಿವಸ ಆಗ್ಬಿಟ್ಟಿತ್ತು. ಇವತ್ತು ಕರ್ಗಿ ಎತ್ಕೊಂಡು ಕಾಲೇಜ್ಗೆ ಹೋಯ್ತೀನಿ, ಖುಷಿ ಆಯ್ತದೆ. ಏನ್ರ ಅಲ್ಲೇ ಡೊಂಗಿ ಲೇ ಅಪ್ಪ, ಡೊಂಗಿ ನಂಬರ್ ಒನ್ ಬರ್ತಡೇ ವಿಶ್ ಮಾಡಿದ.
Thank you ಡೊಂಗಿ. ಯಾಪ ಅವನದ ಸಮಾಚಾರ? ವಿಶ್ ಮಾಡಪ್ಪ ಬರ್ತಡೆಗೆ. ಇನ್ನೇನ್ ವಿಶ್ ಗಿಸ್ ಮಾಡಲ್ಲ, ಬರ್ರಿ ಹಿಂಗೆ ಪಾರ್ಟಿಗೆ ಮಾತ್ರ ಫೋನ್ ಮಾಡ್ತೇನೆ ಗೈಸ್. ಮೂರ್ ಮೂರ್ ಸತಿ ವಿಶ್ ಮಾಡಕ್ಕಂತೂ ಆಗಲ್ಲ ಗೈಸ್. ಕೊನೆಗೂ ಕಾಲೇಜ್ ಮುಗಿಸಿ ಹಟ್ಟಿಗೆ ಬಂದು ನಮ್ ಕರ್ಗೆ ಎತ್ಕೊಂಡು.
ಸಂಬಳ ಸಂಬಳ
ಏನಣ್ಣ ತಮ್ ತಮ್ ತಮಿಳಲ್ಲಿ ಮಾತಾಡಮ್ಮ,
ಹಾಂ ಹಾಂ.
ಮಾತಾಡಮ್ಮ. ಏನ ಸಾಪ್ಡೆ
ನಮ್ಮ ಮನೇಲಿ ಕಳಿ ಕೊಳಂಬು,
ಕರಿ? ನಮ್ಮ ಮನೆಯಲ್ಲಿ ಬಿಳಿ ಕೊಳಂಬು.
ನಮ್ಮ ಮನೇಲಿ ಪರ್ಪು ಕೊಳಂಬು, ಕರಿ ಕೊಳಂಬು,
ಹಾ, ನಮ್ಮ ಮನೆಯಲ್ಲಿ ಅಳ್ಬು ಕೊಳಂಬ, ಕಲ್ ಕಳ್ಬು ಕೊಳಂಬ. ಈ ಏನ ಕಣ ತಮ್ಗೆ ಮಿಳಗೆಲ್ಲ ಸುಷ್ಟಾಬಿಟ್ಟೆ ಏನ ಏನಾಯ್ತು?
Shit, insult.
ಯಾಕಣ ಹಂಗ್ ಲುಕ್ ಕೊಟ್ಟ? ಜಾಸ್ತಿ ಕುಡ್ದಿಲ್ವ ಇವತ್ತು?
ಮಾಟಿ ಕರಿ ಮಾಟಿ ಕರಿ ಕೊಳಂಬ.
ಏನಣ್ಣ ಹಂಗಂದ್ರೆ ಮಾಟಿ ಕರಿ ಅಂದ್ರೆ ಏನಣ್ಣ?
ನಂಗೆ ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿಲ್ಲಪ್ಪ.
ಮತ್ತೇನ ಕೇಳ್ತೀಯ? ಅದೆಲ್ಲ ಬಳಸ್ತಾರ ಗೊತ್ತಿಲ್ಲ ಅಂದ್ಮೇಲೆ ಆ ಬಳಸ್ಬಾರ್ದಂಗೆಲ್ಲ.
ಒಂದು ನೀನು ಯಾಕೆ ಕೇಳಿ ಕೇಳ್ಬೇಕು ನನ್ನ?
ಸರಿ, ಇವತ್ತೆಲ್ಲ ಇವತ್ತೆಲ್ಲ ಹೋಗ್ಬೇಕು ನೀನು?
ಹಾಂ, ಎಲ್ಲಿಯ ನಮ್ಮ ಅಡ್ರೆಸ್ಗೆ ಹೋಗ್ತೀನಿ.
ಎಲ್ಲೋಗ್ಬೇಕು ಎಲ್ಲೋಗ್ಬೇಕು? ಹೋಗಾಯ್ತು, ಬಾಯ್ ಬಾಯ್, tata, love you, bye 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 bye.
ಹಾಂ, okay.
ಏ ತಟ್ಟಿಚ್ಚಾಗ ಯಾರು ಮಾತಾಡಲೇ? ವಿಜಯ್.
ಸಿಂಗಲ್ ಸಿಂಹ
ಅಯ್ಯೋ ಡೋಂಗಿ, ನಿನ್ನಂತ ಡೋಂಗಿಲೇ ಅದ್ಯಾಕ್ಲ ಒಳ್ಳೆ ದಯ್ಯ ಬರಂಗ್ ಬತ್ತಿಯಲ್ಲ.
ಅಡಿಯಲ್ಲ ಢೋಂಗಿ.
ಇಲ್ಲಿ ನೋಡ್ರಿ, ಒಂದ್ ಡೋಂಗಿ ಬಂದ್ ಕೂತಿ.
ಬಾ ಊಟ ಮಾಡಿ ವಿಜಯ್.
ಅಮ್ಮ ಇಲ್ಲ ಸೋಮವಾರ
ಏನಮ್ಮ ಏನಮ್ಮ
ಸೋಮವಾರ ಇವತ್ತು ನಿಮ್ಗ
ಅಮ್ಮ ಏನಮ್ಮ ಯಾರ್ಗ ಇವನ್ಗ?
ಕಬಾಬ್ ತಗೊಂಡ್ ಬಾ ಅಂದೆ.
ಮಾ ನಿನ್ಗೇನ್ ಹುಚ್ಚಮ್ಮ ಈ ಮುನೇವಿಗೆ? ಥೂ, ಅಯ್ಯ, ಆ ತಗ್ ನಾಯಿಗೆ ಹಾಕಿದ್ರೆ ಸರಿ, ಈ ನನ್ನ ಮಗನ್ ಮಾತ್ರ ಕಬಾಬ್ ತಂದು ಕೊಡ್ತಾ ಕಣಪ್ಪ. ನಾನು
ಜಾಸ್ತಿ ನಿನ್ಗ ಹಂಗೆಲ್ಲ ಹೋಗಿದ್ರು ನೀನು.
ನಾನ್ ಸೀರೆ ಅಮ್ಮ ಇವ್ರ ಅಡ್ಡಿಗೆ ಹೋದಾಗ ಹಾಲ್ ಕೊಟ್ರೆ ಏನಕ್ಕವ ಇವ್ನ್ಗೆ ಹಾಲ್ ಕೊಟ್ಟೆ ಅಂತ ಕೇಳ್ತಾನೆ ಕಣಮ್ಮ.
ರಿವೆಂಜ್ ರಿವೆಂಜ್
ನಮ್ಮ ಮಗನೇ, ನೀನ್ ಅವತ್ತು ಹಾಲ್ ಕೊಟ್ಟಿಲ್ಲ, ಇವತ್ತು ಇವತ್ ನಾ ಕಬಾಬ್ ಕೊಡಲ್ಲ ಕಣ, ಸೀರಿಯಸ್ ಆಗಿ ಕೊಡಲ್ಲ ನನ್ನ ಮಗನೇ.
ಇನ್ನೊಂದ್ಸಲ ಮನೆ ಇನ್ನೊಂದ್ಸಲ ಮನೆಗೆ
ಇಲ್ಲೇ ತಗೊಬಂದ್ ತಿಂತೀನಿ ಕಬಾಬ್. ಒಂದೇ ಒಂದ್ ಪೀಸ್ ಕೊಟ್ಬಿಟ್ರೆ ಕೇಳ ನಿಂಗೆ.
ಆ ಮಧುರಣ್ಣ ಅಂಗಡಿಗೆ ಹೋಗಿ ತಗೋದ್ ನೀವಲ್ಲ ಐವತ್ತು ರೂಪಾಯಿನ ಮಗನೇ.
ಡೋಂಗಿ ನನ್ನ ಮಗನೇ, ಅಲ್ಲ ಹಾಲ್ ಕೊಟ್ರೆ ನನ್ನ ಮಗನೇ ಹಾಲ್ ಏನಕ್ ಕೊಟ್ಟೆ ಕಣವ ಅಂತ ಕೇಳ್ದವ್ ನೀನು ಲೇ, ಮರ್ತ್ಬಿಟ್ಟಿದನ್ಲೇ. ಏನ ಅಮ್ಮ ನೀನ್ ಒಳ್ಳೆ ಕಣಮ್ಮ, ಈ ಮುದವಿನ್ ಬೇರೆ ಕಡೆ ಈ ಥೂ ಮುದ
ಅಮ್ಮ ಇಲ್ಲ ಬೇಡ ಮಗಲ್ಲಿ ಕಬಾಬ್ ತರಲ್ಲ.
ನಮ್ ಪಾಪು ಕೊಡ್ತೀನಿ ಕಣ, ನಿಂಗಂತ ಕೊಡೋಣ.
ಏಯ್ ಮಗ ಬಂದ್ರೆ ಎಲ್ಲ ತಿನ್ಕತ್ತಾರ, ನಾವೇ ತಿನ್ ತಿನ್ನಾಕ್ಬಿಡೋ ಬೇಗ ಬೇಗ.
ಐ ಥೂ, ಐ ಬಿಡಪ್ಪ ಲೇ, ಐ ಥೂ. ಮಗ ಬಂದ್ರೆ ಮಗ ಅಲ್ಲ, ಆ ಗಂಡ ಮೇಲೆ ಚಿಂತನೆ ಇಲ್ಲ ಅಲ್ವಾ ನೀನ್ ಅವನಾಗಿದ್ದವಳು?
ಅವ್ನ್ಗೆ ಏನ ಬೇಕಾಗಿರೋದು ಹಾಲ್ ತಾನೇ ಬೇಕಾಗಿರೋದು. ಅವ್ನ್ ಕಬಾಬ್
ಕಬಾಬ್ ಇವಾಗ ತಿನ್ಬಿಟ್ಟು ಹಾಲು ಬರ್ಸ್ಕೊಂಡ್ಬಿಡ್ತೀಯೇನು?
ಕಬಾಬ್ ಅವ್ನ್ಗೆ ಇನ್ನೂ ಅಲ್ಲಿ ಬಂದಿಲ್ಲ ಕಬಾಬ್ ತಿನ್ನಕ, ಬರೀ ಹಾಲು ಕುಡ್ಕೊಂಬನ್ನಿ ಕತ್ತದ ಪಾಪ.
ಅಯ್ಯೋ ಇದೇನಪ್ಪ ಬಿಟ್ಟಿ ಕಬಾಬು ಅಕ್ಕ
ಏ ತೂ ಅದೇ ಅಲ್ಲ ಸರತು, ಸುಮ್ಮನೆ ಸುಮ್ಮನೆ ಇದ್ಬಿಡು.
ವಾ ಇರಾಮ. ಅಯ್ಯ, ಈ ಮುದವಿ ಬೇಜಾರನ ಪದಕ್ಕೆ ಮುದವಿ ದೂರ ಉಂಟ್ಬಿಟ್ಟಾರ.
ಬಲೆ
ಏಯ್ ಹೋಗಿ ತಿನ್ಕೊಬ್ರಾಗ ನಾನು ತಿಂತಾ ಇರ್ತೀನಿ ಆಯ್ತು.
ಇಲ್ಲ ನುಂಗ್ತಿಕೊಳ್ಳ
ಏ ಬಾ ಸರತು.
ಹ್ಞೂ ಏ ಸರತು ಇಟ್ಟು ಅಲ್ಲೇ ನಂಗೆ ಇಕ್ಕ ಬರ್ಲಕ್ಕ ಆಗಲ್ಲ ಬಾ ಸುಮ್ಮನೆ ಬಾ ಸರತು
ಅಮ್ಮ ನಂಗೂ ಇಲ್ಲಿಗೆ ಯಾಕಪ್ಪ ಇಲ್ಲ ಊಟ ಮಾಡಿದ್ಯಲ್ಲ?
ನಂದಾಯ್ತು ಕಣಪ್ಪ.
ಬಾಯಿಜಿ ಮಾಡು.
ಅಮ್ಮ ಇಲ್ಲ ಮಾಡ್ದೆ ಮನೇಲೆ.
ಬಾ ಬಿಟ್ಟು ಕಬಾಬ
ಸರತು ಬಾ ಎದ್ದು.
ನನ್ನ ಮಗನಲ್ಲೇ ನಾನ್ ಬಿಡಲ್ಲ, ವಿಡಿಯೋ ಹಿಂಗೆ ಹಿಡ್ಕೊಂಡು ಕೊರ್ಕಂತೆ ನನ್ನ ಮಗನೇ.
ತಿನ್ನಕಾರ ನಿಮ್ಗೆ ಕೊಳ ಆಯ್ತು. ಮನ ಆಯ್ತು.
ನಂಗೆ ಒಸಿಕೊಳ್ಳ
ಬೆಳ್ಳುಳ್ಳಿ ಕಬಾಬು.
ಚೆನ್ನಾಗಿದ್ದ? ಪ್ಲೀಸ್ ಒಸಿಕೊಳ್ಳ ಬಿಸಿಲ.
ಏ ಮನೇಲೆ ಮಾಡೋದು ತಿನ್ನೋ ಮೊದಲು.
ನೀನು ಬಿಟ್ಟಿ ಕಬಾಬ್ ಹೊಡಿತದೆ.
ಬಿಟ್ಟಿ ಕಬಾಬ್ ಒಂದು.
ಬಿಟ್ಟಿ ಕಬಾಬ್ ಅಂದ್ರೆ ಅಮ್ಮ ಬಿಟ್ಟಿ ಬಿಟ್ಟಿ ಕೊಟ್ಟದೆ ಅಂತ ಎಲ್ಲಾರ್ಗು. ಶಶಿಕಲಾಗ ಓಹೋ ಏನಪ್ಪ ಶಶಾಂಕು ನೀನು ಬಿಟ್ಟಿ ಕಬಾಬ್ ಹೊಡಿತಿದ್ಯಾ? ಅಮ್ಮ ನಂಗೋಸಿ ಬಿಟ್ಟಿ ಕಬಾಬು ಮಕ ತೋರಿಸ್ತೇನೆ ಅಮ್ಮ, ಹೊಸಿ ಕತ್ತು ಹಂಗೆ ಜುಟ್ಟಿಟ್ಕೊಂಡ್ ಮೇಕೆ ಎತ್ಬಿಡಮ್ಮ.
ಎಲ್ಲಿ ತಕ ಬಂದಿದೆ ಚಿಕನ್?
ಎಲ್ಲಿ ತಗೊಂಬಂದಿಲ್ಲ ಚಿಕನ?
ಮಾರೋಳಿ.
ಅಮ್ಮ ಕ್ರೀಮ್ ಹಾಕಿದೇನಂತೆ, ಮಕ ತೋರಿಸಿ ಅಮ್ಮ ಪ್ಲೀಸ್. ಅಮ್ಮ ಪ್ಲೀಸ್ ಕಣಮ್ಮ, ಅಮ್ಮ ಜನಗಳೆಲ್ಲ ಕಾಯಕ ಕುಂತ್ಬಿಡೋರ. ಅಪ್ಪಯ್ಯ
ಏನಪ್ಪ ಹೇಳು.
ಊಟ ತಿಂತಿದೆಯಪ್ಪ?
ಹ್ಞೂ ಹ್ಞೂ
ಮಟನ್ನು ಚಿಕನ್ನು ಏನಪ್ಪ ವೆರ್ ವೆರೈಟಿ ಊಟ.
ನಿನ್ಗೇನು ಕಾಣಿಸ್ತಾ ಐತೆ ಈಗ ಊಟ ಅಂತ ಕಾಣಿಸ್ತಾ ಇದೆ ತಾನೆ?
ಹ್ಞೂ ಕಣಪ್ಪ, ಊಟ ಊಟನೇ ಅದು ಸುಮ್ಮನೆ ಕಣಪ್ಪ.
ಮತ್ತೆ ಅದೇನು ಕೇಳೋದು?
ಏನಪ್ಪ ಹಿಂಗೆ ತಿಂತಿದ್ಯಾ ಅಪ್ಪ? ಹೊಸಿ ತಿನ್ನಪ್ಪ.
ಅದೆಲ್ಲ ಇಡೀ ಬರ್ತಾನಪ್ಪ, ಹುಸಿನೇ ತಿನ್ನೋದು.
ಅಪ್ಪ ಇಲ್ಲ ಕಣಪ್ಪ, ನೀನ್ ನಮ್ಮ ಹೋಟ್ಲ್ ನೀನೇ ಕಣಪ್ಪ ಜಾಸ್ತಿ ದಪ್ಪ ಇರೋದು.
ಹೌದಾ? ಸರಿ ಕಣ.
ಆ ದಡಪ್ಪ ನೀನು ಅದಕ್ಕೆ ಹೆಂಗ್ ಕಣಪ್ಪ? ಹಾ ಇದು ಜಾಸ್ತಿ ತಿಂತಾನೆ ಅದು. ತಿನ್ನಪ್ಪ ತಿನ್ನಪ್ಪ ತಿಂದಪ್ಪ ಅಪ್ಪ.
ನಾನೇ ದಪ್ಪ ಇರೋದ ಜಾಸ್ತಿ.
영원하지 않다는 말은 믿지 않을래.